ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ವಿಶೇಷತೆ ಇದೆ ಅಂತ ಹೇಳಿದ್ನಲ್ಲ ನಿಮಗೆ. ನೋಡ್ತಾ ಇರ್ಬೋದು, ನಮ್ಮ ಅಂಕಲ್ ಆಂಟಿ ಅವ್ರದ್ದು Anniversary ಕೂಡ ಇತ್ತು. ನಿಮಗೆ ಆಲ್ರೆಡಿ ಒಂದು ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ ನಾನು, ಅಯೋಧ್ಯೆಯಲ್ಲಿ ಇರುವಾಗಲೇ ಅವ್ರದ್ದು Anniversary ಕೂಡ ಇತ್ತು ನೋಡಿ. ಸೆಲೆಬ್ರೇಷನ್ ಏನು ಮಾಡ್ಕೊಳ್ಳಿಲ್ಲ, ಅವ್ರಿಗೆ ಇಷ್ಟ ಆಗೋದಿಲ್ಲ ನಮ್ಮ ಅಂಕಲಿಗೆ ಅಂತ ಹೇಳಿದ್ನಲ್ಲ. ಅದಾದ ನಂತರ ಇವರು ಕೂಡ ಆಂಟಿ ಅಂಕಲ್ನೇ ಆಗ್ಬೇಕು ನೋಡಿ. ನಾರಾಯಣರ ಅಂಕಲ್ ನಂತರ ವಿದ್ಯಾ ಆಂಟಿ ಅಂತೇಳಿ ಅವ್ರದ್ದು ಕೂಡ Anniversary ಬಂತು. ಬಟ್ ಎಲ್ಲಿ ಬಂತಂದರೆ ಕಟ್ಮಂಡುದಲ್ಲಿ ಇದ್ವಲ್ಲ ನಾವು, ಪಶುಪತಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಲ್ಲ, ಅವತ್ತಿನ ದಿನ ರಾತ್ರಿ ಕೂಡ ನಾವು ಸೆಲೆಬ್ರೇಷನ್ ಮಾಡಿದ್ವಿ. ಬಟ್ ವೀಡಿಯೋ ಸ್ವಲ್ಪ ಮಿಸ್ ಆಗಿದೆ ನೋಡಿ, ಫೋಟೋಸ್ಗಳು ಇದಾವೆ, ಹಾಗಾಗಿ ಫೋಟೋಸ್ನ ಶೇರ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಕೇಕ್ ಕೂಡ ತೊಗೊಂಡು ಬಂದಿದ್ದರು. ಯಾರು ಅಂತಂದರೆ ಕೇಕ್ ತಂದು ಸೆಲೆಬ್ರೇಷನ್ಗೆಲ್ಲ ರೆಡಿ ಮಾಡಿದ್ದು. ನಮ್ಮ ಜೊತೆಗೆ ಏನಿದ್ರಲ್ಲ ಟ್ರಾವೆಲ್ಸ್ದವರು ಕಳಿಸಿದ್ರು, ಅಥವಾ ಏನು ಗೈಡ್ ಅಂತೇಳಿ ಹೇಳಿದ್ನಲ್ಲ, ವಿಪುಲ್ ಅಂತೇಳಿ ಆತನ ಹೆಸರು, ಸಾರಿ ಅವ್ರ ಹೆಸರು ವಿಪುಲ್ ಅಂತೇಳಿ. ತುಂಬ ಚೆನ್ನಾಗಿ ನಮ್ಮ ಜೊತೆ ಎಲ್ಲ ಮಾತಾಡ್ತಾ ಇದ್ರು ನೋಡಿ ಅವರು. ಬಟ್ ಕನ್ನಡ ಬರ್ತಾ ಇರಲಿಲ್ಲ. ನೋಡ್ತಾ ಇರ್ಬೋದು ಇವರೇ ಅವರು ಬಂದು ಎಲ್ಲ ಸೆಲೆಬ್ರೇಷನ್ಗೆ ರೆಡಿ ಮಾಡಿದ್ದಿತ್ತು. ಹಾಗಾಗಿ ಸೆಲೆಬ್ರೇಷನ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಾಯ್ತು ನೋಡಿ. ಕೇಕ್ ಕಟ್ಟಿಂಗ್ ಆದ ನಂತರ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಅವತ್ತಿನ ದಿನದಲ್ಲಿ ವಿಡಿಯೋ ಏನು ಮಾಡ್ಕೊಳ್ಳಿಲ್ಲ ನೋಡಿ ಜಾಸ್ತಿ. ಬಟ್ ವಿಡಿಯೋ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೆ, ಸ್ವಲ್ಪ ಮಿಸ್ ಆಗಿದೆ ನೋಡಿ ಫ್ರೆಂಡ್ಸ್. ಹಾಗಾಗಿ ಫೋಟೋಸ್ಗಳಿದ್ದಾವೆ, ಫೋಟೋಸ್ನ ಶೇರ್ ಮಾಡ್ತಾಯಿದ್ದೀನಿ. ಇದಾದ ನಂತರ ನಾವು ನೆಕ್ಸ್ಟ್ ಡೇ ಕೂಡ ಸ್ವಲ್ಪ ಅಲ್ಲೇ ಹೊರಗಡೆ ಎಲ್ಲ ಹೋಗಿ ಬರ್ತೀವಿ ನೋಡಿ. ಎಲ್ಲಿ ಏನಂತೇಳಿ ವಿಡಿಯೋ ನೋಡ್ತಾನೆ ಇರ್ರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ಒಬ್ಬೊಬ್ಬರಾಗಿ ಏನು ಕೇಕ್ ಕಟ್ಟಿಂಗ್ ಆದ ನಂತರ ಸ್ವಲ್ಪ ಕೇಕ್ ಎಲ್ಲ ತಿನ್ನಿಸ್ಬಿಟ್ಟು ಫೋಟೋ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದಿತ್ತು ನೋಡ್ತಾ ಇರ್ಬೋದು ನೀವು. ಅದಾದ ನಂತರ ಹೇಳಿದ್ನೆಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ಸೆಲೆಬ್ರೇಷನ್ನು. ಹಾಗೆ ನಾವು ಪಶುಪತಿ ದೇವಸ್ಥಾನಕ್ಕೆ ನಂತರ ಏನು ಜಲನಾರಾಯಣ ದೇವಸ್ಥಾನಕ್ಕೆ ಹೋಗಿ ಬಂದ್ವಲ್ಲ, ಅಲ್ಲಿ ಕೂಡ ಸ್ವಲ್ಪ ಎಲ್ಲ ದೇವಸ್ಥಾನ ದರ್ಶನ ಕೂಡ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಕ್ಯೂ ಇತ್ತಲ್ಲ ಪಶುಪತಿ ದೇವಸ್ಥಾನದಲ್ಲಿ, ಹಾಗಾಗಿ ಸ್ವಲ್ಪ ಲೇಟ್ ಆಯ್ತಲ್ಲಿ. ಅದು ಬಿಟ್ಟರೆ ತುಂಬ ಚೆನ್ನಾಗಿತ್ತು. ನಂತರ ರುದ್ರಾಕ್ಷಿ ಗಿಡ ಕೂಡ ತೋರಿಸಿದ್ರು ನೋಡಿ ನಮಗೆ. ಅಲ್ಲಿ ರುದ್ರಾಕ್ಷಿ ಗಿಡ ಕೂಡ ಇದ್ದು, ರುದ್ರಾಕ್ಷಿ ಬಂದು ತುಂಬ ಅಂದರೆ ತುಂಬ ಏನು ಸೋವಿ ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಕಾಸ್ಟ್ಲಿ ಇರಲಿಲ್ಲ ನೋಡಿ. ತುಂಬ ತುಂಬ ಏನಂತಾರೆ ಸೋವಿ ಅಂತಲೇ ಹೇಳ್ಬೋದು ನೋಡಿ. ಹಾಗಾಗಿ ನಾವು ಕೂಡ ಅಂದರೆ ಒರ್ಜಿನಲ್ ಸ್ವಲ್ಪ ಕಾಸ್ಟ್ಲಿ ಇರ್ತಾವೆ, ಮಾಮೂಲಾಗಿ ಏನು ಇರ್ತಾವಲ್ಲ ಅವು ಎಲ್ಲ ಕಡಿಮೆ ರೇಟ್ ಇದ್ವು ಅಂತಲೇ ಹೇಳ್ಬೋದು. ನಾವು ಕೂಡ ರುದ್ರಾಕ್ಷಿ ಗಿಡ ನೋಡಿ ತುಂಬ ಖುಷಿ ಆಯಿತು. ಅದಾದ ನಂತರ ಈ ಕಟ್ಟಿಂಗ್ ಎಲ್ಲ, ಕೇಕ್ ಕಟ್ಟಿಂಗ್ ಎಲ್ಲ ಆದ ನಂತರ ಈಗ ನಾವು ಕೂಡ ಊಟ ಮಾಡಲಿಕ್ಕೆ ಹೋಗ್ತೀವಿ ನೋಡಿ. ಹಾಗೆ ಮ್ಯಾನೇಜರು, ನಂತರ ಡ್ರೈವರು, ನಂತರ ಎಲ್ಲರ ಜೊತೆಗೇನು ಒಂದು ಫೋಟೋ ಇರಲಿ ಅಂತೇಳಿ ತೊಗೊಂಡ್ರು ನೋಡಿ.
ವಿವಾಹ
ಆರ್ಥಿಕ ಶುಭಾಶಯಗಳು.
ಅದೇ ರೀತಿ ನಮ್ಮ ಮೊದಲೇ ದಿನ ಇವ್ರದಾಗಿತ್ತು, ಶ್ರೀಧರ ಮತ್ತು ಗಾಯತ್ರಿ ಅವರು.
ಇದು ಇರ್ತದ ನೇಪಾಳ ನೇಪಾಳ ಹ್ಯಾಪಿ ಮೀಟಿಂಗ್ ಅಂತ.
ಅಲ್ಲ, ಇದು ಎಷ್ಟನೇ ವರ್ಷ?
37.
37.
36 ಕಂಪ್ಲೀಟ್.
50.
ನಿಮ್ದು?
50, 50ರಿಂದ 100 ಆಗ್ಲಿ.
35 ವರ್ಷ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಂಡ್ರು. ಅವತ್ತೊಂದು ಸ್ವಲ್ಪ ನಮಗೆ ಕಲೀಲಿಕ್ಕೆ ಆಗ್ಲಿಲ್ಲ ಈ ರೀತಿ. ಅದಕ್ಕೆ ಅವ್ರಿಗೂ ವಿಶ್ ಮಾಡಿಬಿಡೋಣ. ಶ್ರೀಧರ ಮತ್ತು ಗಾಯತ್ರಿ ದಂಪತಿಗಳಿಗೆ ವಿವಾಹ
ವಾರ್ಷಿಕೋತ್ಸವದ ಆರ್ಥಿಕ ಶುಭಾಶಯಗಳು.
ಧನ್ಯವಾದಗಳು.
ಇವತ್ತು ಆಷಾಢ ಏಕಾದಶಿ ಅದ. ನಾವೊಂದು ಸುಮ್ಮನೆ ಟೈಮ್ ಪಾಸಿಗೆ ಒಂದು ಹೇಳ್ತೀನಿ ವಿಷಯ. ಈ ನಮ್ಮಲ್ಲಿ ಹೊಸಪೇಟೆಯಲ್ಲಿ ಒಂದು ವಿಷ್ಣು ಸಹಸ್ರನಾಮ ಅಂತ ಪ್ರತಿ ವಾರ ಮಾಡ್ತಾರೆ. ಅದು ಹೆಂಗಂದ್ರೆ ಪ್ರತಿ ವಾರ ಒಂದೊಂದು ದೇವಸ್ಥಾನದಲ್ಲಿ ಇರ್ತದೆ. ವಿಶೇಷವಾಗಿ ಮನೆ ಯಾರಾದರೂ ಇದ್ದರೆ ಅಲ್ಲಿಗೂ ಹೋಗ್ತೀವಿ. ಅಲ್ಲಿ ಹೋಗಿ ವಿಷ್ಣು ಸಹಸ್ರನಾಮ ಹೇಳ್ತೀವಿ. ಆಮೇಲೆ ಆ ವಿಷ್ಣು ಸಹಸ್ರನಾಮದಲ್ಲಿ ಚಿಂತನ ಅಂತ ಒಂದು ಕಾರ್ಯಕ್ರಮ ಇರ್ತದೆ. ಯಾವುದೇ ವಿಷಯ, ಧಾರ್ಮಿಕ ವಿಷಯದ ಬಗ್ಗೆ ಒಳ್ಳೆಯ ಒಂದು ಶ್ಲೋಕ, ಹಾಡು, ಇದ್ರ ಬಗ್ಗೆ ಯಾರಾದರೂ ಒಬ್ಬರು ಮಾತಾಡ್ತಿರ್ತಾರೆ. ಆವಾಗ ಅಲ್ಲೂ ನಾನು ಮಾತಾಡಿದ್ದೆ. ಆ ವಿಷಯದಾಗ ಒಂದು ಒಳ್ಳೆಯ ವಿಷಯ ಇತ್ತು ಅಂತಂದ್ರೆ ಮಾತಾಡ್ಬೇಕು ಅನ್ನಿಸ್ತದಲ್ಲ. ಅವಾಗ ಇವಾಗ ಏನೋ ಅನಿಸ್ತು ನನಗೆ, ಏಕಾದಶಿ ಇದೆ, ಒಳ್ಳೆ ದಿವಸ, ಎಲ್ಲ ಒಳ್ಳೆಯ ಮನಸ್ಸುಗಳು ಇಲ್ಲಿ, ಎಲ್ಲ ಆಧ್ಯಾತ್ಮಿಕ ಚಿಂತಕರಿದ್ದೀರಿ. ಅದಕ್ಕೆ ನಿಮಗೂ ಅದರಿಂದ ಒಂದು ಉಪಯೋಗ, ಉಪಯೋಗ ಅಂತೇನಿಲ್ಲ, ನಿಮಗೆಲ್ಲ ಗೊತ್ತಿದ್ದೇ ವಿಷಯ, ಆದರೂ ಗೊತ್ತಿರಲಿ ಅಂತ ಹೇಳ್ತೀನಿ. ಈಗ ನಾವು ವಿಶೇಷವಾಗಿ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋಗೋ ಕಾರಣ ಏನು ಅಂದರೆ, ಅಲ್ಲಿ ದೇವರಿದ್ದಾನೆ, ನಮ್ಮ ದೇವರಿದ್ದಾನೆ, ಅಥವಾ ಒಂದು ಒಳ್ಳೆಯದಾಗುತ್ತೆ ಅಂತ ಹೋಗ್ತೀವಿ. ಅದು ಯಾಕೆ ಅಂತಂದರೆ, ಈ ಪ್ರಪಂಚದಲ್ಲಿ ನಮಗೆ ಕಾಣ್ತಾ ಇರೋದು ಎರಡೇ, ಒಂದು ಪಾಸಿಟಿವ್, ಒಂದು ಮತ್ತು ನೆಗೆಟಿವ್. ಧನಾತ್ಮಕ ಮತ್ತು ಋಣಾತ್ಮಕ ಅನ್ನೋದು ಎಂದು ಎರಡು ಪ್ರತಿಯೊಂದರಲ್ಲೂ ಕಾಣ್ತೀವಿ ನಾವು. ಒಳ್ಳೆಯದು ಕೆಟ್ಟದು, ಕಪ್ಪು ಬಿಳುಪು, ಬಿಸಿಲು ತಂಪು, ಈ ರೀತಿ ಎಲ್ಲದೂ ಇದೆ. ಅದಕ್ಕೆ ಒಂದು ಪಾಸಿಟಿವ್, ಒಂದು ನೆಗೆಟಿವ್, ಇವು ಎರಡೂ ವಿಷಯಗಳು ಎಲ್ಲದರಲ್ಲಿ ಇರೋದು ನಾವು ಮನೆಯಲ್ಲಿ ಕಾಣ್ತೀವಿ, ಹೊರಗಡೆ ಕಾಣ್ತೀವಿ, ದೇವಸ್ಥಾನದಲ್ಲಿ ವಿಶೇಷವಾಗಿ ಕಾಣ್ತೀವಿ ನಾವು. ಈಗ ಈ ಅನುಭವ ನಮಗೆಲ್ಲರಿಗೆ ಮೊನ್ನೆ ಅಲ್ಲಿ ಬುದ್ಧ ಇದಕ್ಕೆ ಹೋಗಿದ್ವಲ್ಲ, ಅಲ್ಲೇ ಆಯಿತು ಎಲ್ಲರಿಗೂ. ಆ ಸ್ಥಳಕ್ಕೆ ಹೋದಾಗ ಅಲ್ಲಿ ಏನು ಇದು ನೋಡಿದ್ವಲ್ಲ ನಾವು, ಎಲ್ಲರೂ ಧ್ಯಾನಕ್ಕೆ ಕುಳಿತೀವಿ ನೋಡ್ರಿ, ಅವಾಗ ಎಲ್ಲರಿಗೂ ಅನುಭವ ಆಯಿತು. ಯಾರು ಆ ಧ್ಯಾನದ ಬಗ್ಗೆ ಒಂದು ಜ್ಞಾನ ಇದೆ ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಅನುಭವ ಆಯಿತು. ನಮಗಂತೂ ಬಹಳ ಆಯಿತು. ಅಲ್ಲಿ ಕುಳಿತಾಗ ಅಲ್ಲಿ ವಾತಾವರಣ, ತಂಪು ಗಾಳಿ ಆಯಿತು, ಆ ಪಾಸಿಟಿವ್ ಎನರ್ಜಿ ಅಲ್ಲಿ ಇತ್ತು. ಅದಕ್ಕೆ ಜನಗಳು ಬರ್ತಾರೆ. ತಿರುಪತಿಗೆ ವೆಂಕಟರಮಣಕ್ಕೆ ಹೋಗ್ತೀವಿ ಎಲ್ಲರೂ.
ಯಾಕೆ ಹೋಗ್ತೀವಿ ಅಂತಂದರೆ ಆ ಸ್ಥಳ ಹಂಗಿದೆ. ಪ್ರತಿಯೊಂದು ದೇವಸ್ಥಾನ ಕಟ್ಟಬೇಕಾದ್ರೂ ಸುಮ್ಮನೆ ಯಾರು ಕಟ್ಟೋಲ್ಲ. ಒಂದು ಆಗಮಶಾಸ್ತ್ರ ಅಂತಿದೆ, ಅದನ್ನು ನೋಡಿಕೊಂಡು ಅಲ್ಲಿ ಆ ಸ್ಥಳದಲ್ಲಿ ಒಂದು ಎನರ್ಜಿ ಇದೆ ಅಂತ ಹೇಳಿ ದೇವಸ್ಥಾನ ಕಟ್ಟಿರ್ತಾರೆ. ಹೀಗಾಗಿ ನಾವು ದೇವಸ್ಥಾನದಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ, ಅದಕ್ಕೆ ನಾವು ಅಲ್ಲಿಗೆ ಹೋಗ್ತೀವಿ, ಅದರ ಅನುಭವನೂ ನಮಗಾಗುತ್ತೆ. ಈಗ ನಾವು ಅದೇ ರೀತಿ ಶಕ್ತಿಪೀಠ ಅಂತ ಎಲ್ಲ ನೋಡಿದ್ವಿ. ಶಕ್ತಿಪೀಠ ಅಂತ ಅಂದ ತಕ್ಷಣ ಅಲ್ಲಿ ನಾವು ಬಂದ್ವಿ, ನೋಡಿದ್ವಿ, ಹೋದ್ವಿ. ಇವಾಗ ಇಲ್ಲಿ ನೋಡಿದ್ವಲ್ಲ ದೇವಿದು ಶಕ್ತಿಪೀಠ ಅನ್ಲಕ್ಕೆ ಅಲ್ಲಿ ಏನು ವಿಶೇಷ ಅನ್ಸೋದಿಲ್ಲ ಬೇರೆಯವರಿಗೆ, ಬಟ್ ನಮಗದೆಲ್ಲ ಬಹಳ ವಿಶೇಷ. ಈ ಪಾಸಿಟಿವ್ ಮತ್ತು ನೆಗೆಟಿವ್ ಅನ್ನೋದು ಪ್ರತಿಯೊಬ್ಬರಲ್ಲೂ ಇರುತ್ತೆ, ನಾವು ಕಾಣ್ತೀವಿ. ಈಗ ಒಬ್ಬರು ನೋಡಿದ ತಕ್ಷಣ ನಮ್ಗೇನಾಗುತ್ತೆ, ಮನಸ್ಸಿಗೆ ಖುಷಿ ಆಗುತ್ತೆ, ಅದೇ ಪಾಸಿಟಿವ್. ಒಬ್ಬ ನೋಡಿದ ತಕ್ಷಣ ಏನಂತೀವಿ, ಇವನು ಯಾಕೆ ಬಂದಪ್ಪ ಅಂತೀವಿ, ಅಂದ್ರೆ ಒಂದು ರೀತಿ ಇರಿಟೇಟ್ ಆಗುತ್ತೆ. ಆಮೇಲೆ ಈಗ ವಿಶೇಷವಾಗಿ ಸಣ್ಣ ಮಕ್ಕಳು ಅಳ್ತಾ ಇರ್ತಾರೆ. ನಮ್ಮ ಮಕ್ಕಳು ಅಳ್ತಾ ಇದ್ದರೆ ನಾವು ರಮಿಸ್ತೀವಿ, ಅವು ಏನತ್ರು ಏನು ಮಾಡಿದ್ರು ನಾವು ಏನು ಅನ್ಕೊಳ್ಳಲ್ಲ. ಅದೇ ಇನ್ನೊಬ್ರು ಮಕ್ಕಳ ಹತ್ರ ಅದನ್ನು ಮಗುನೇ, ಅದನ್ನು ಅಳ್ತಾ ಇದೆ, ಆದ್ರೆ ನಾವೇನಂತೀವಿ ಅಲ್ಲಿ, ಇದೇನಪ್ಪ ಕಿರಿಕಿರಿ, ಯಾಕೆ ನೋಡ್ಕೊಳ್ಳಲ್ಲ? ಅದೇ ನೆಗೆಟಿವ್, ನಮ್ಮಲ್ಲಿರೋ ನೆಗೆಟಿವ್. ಅದಕ್ಕೆ ಯಾವುದೇ ಪಾಸಿಟಿವ್ ಇರಲಿ ನೆಗೆಟಿವ್ ಇರಲಿ, ಅಲ್ಲಿ ಇರೋದು ಏನು ಚೇಂಜ್ ಇರೋದಿಲ್ಲ. ಈಗ ಒಂದು ಗಿಡಗಳು ಇರ್ತದೆ, ಒಂದು ಗಿಡಗಳು ಯಾವುದು ನಾವು ಆಲದ ಮರ, ಇದು ಮರ, ಅವು ನಮಗೆಲ್ಲ ಒಳ್ಳೆಯದು ಅಂತಂದು ಅನ್ಕೊಳ್ತೀವಿ. ಬೇರೆಯವ್ರಿಗೊಬ್ಬನು ಕೊಟ್ಲಿ ಕೊಟ್ಟರೆ ಅದನ್ನು ಕಡಿದು ಉರುವಲು ಮಾಡಿ ಮಾರಾಟ ಮಾಡ್ತಾರೆ, ಅವನಿಗೆ ಅದು ಬೇರೆ. ಅದು ಯಾರು ನಾವು ಭಾವನೆ, ನಮ್ಮ ಮನಸ್ಸಿನಲ್ಲಿ ಏನು ಭಾವನೆ ಇರ್ತದೆ ಅದೇ ಪಾಸಿಟಿವ್ ಮತ್ತು ನೆಗೆಟಿವ್ ಅನ್ನೋದು. ಈಗ ದೇವಸ್ಥಾನ ಅಂದರೆ ನಮಗೆ ಒಂದು ಪುಣ್ಯಕ್ಷೇತ್ರ ಅಂತ ಹೋಗ್ತೀವಿ. ಬೇರೆ ಯಾವುದೇ ಮುಸ್ಲಿಮರು ಕ್ರಿಶ್ಚಿಯನ್ರಿಗೆ ಏನೂ ಇಲ್ಲ, ಅದ್ರ ಮುಂದೆ ಅಡ್ಡಾಡ್ತಾರೆ, ಪ್ರಸಂಗ ಬಿದ್ದರೆ ಅದ್ರ ಮೇಲೆ ಅಡ್ಡಾಡ್ತಾರೆ, ಅವ್ರಿಗೇನು ಡಿಫ್ರೆನ್ಸ್ ಇಲ್ಲ. ಅದನ್ನ ಏನಂದರೆ ನಮ್ಮ ಮನಸ್ಸಿನಲ್ಲಿ ನಾವೇನು ಇಟ್ಕೊಂಡಿರ್ತೀವಿ ಅದೇ ಪಾಸಿಟಿವ್ ಮತ್ತು ನೆಗೆಟಿವ್ ಅನ್ನೋದು. ವಿಶೇಷವಾಗಿ ನಾವು ಇವಾಗ ಏನು ಸತ್ಸಂಗ ಅಂತ ಮಾಡ್ತೀವಿ. ಸತ್ಸಂಗ ಅಂತಂದರೆ ಒಂದು ಒಳ್ಳೆಯ ಮನಸ್ಸುಗಳು ಸೇರೋದು, ಆಧ್ಯಾತ್ಮಿಕ ಚಿಂತನೆ ಆಗಲಿ, ಒಳ್ಳೆಯ ಯೋಗ ಆಗಲಿ, ಧ್ಯಾನ ಆಗಲಿ, ಇಂಥವೆಲ್ಲ. ಈಗ ಇಲ್ಲಿ ಸೇರಿದವರೆಲ್ಲರಿಗೂ ಒಂದೇ ಮನಸ್ಸದು. ಹೀಗಾಗಿ ನಾವು ಇಷ್ಟು ಸಂತೋಷದಿಂದ ಇದ್ದೀವಿ. ಬಂದ ದಿನದಿಂದ ಇಲ್ಲಿವರೆಗೂ ಸಮಯ ಕಳೆಯೋದು, ನಾವು ಮನೆಯಲ್ಲಿರೋದಾಗಲಿ ಬೇರೆ ಕಡೆ ಕೆಲಸ ಮಾಡೋದಾಗಲಿ ಅದು ಬೇರೆ, ಬಟ್ ಇಂಥ ಸಮಯ ನಿಮಗೆ ಸಿಗೋದಿಲ್ಲ. ಈಗ ನಾವೇನು ಸೇರಿದ್ದೀವಿ ಎಲ್ಲರೂ ಒಳ್ಳೆಯ ಒಂದು ಮನಸ್ಸಿನಿಂದ, ಒಂದು ಒಳ್ಳೆಯ ಒಂದು ವಿಚಾರದಿಂದ ಈ ಯಾತ್ರೆಗೆ ಬಂದೀವಿ. ಅದೇ ರೀತಿ ನಾವು ಏನೇ ಹೆಚ್ಚು ಕಡಿಮೆ ಇದ್ದರೂ ಅನುಕೂಲ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಂಥ ಮನಸ್ಸು ನಾವು ಯಾವಾಗಲೂ ಇಟ್ಕೊಳ್ಬೇಕು. ಅದರಿಂದ ನಮಗೆ ಒಳ್ಳೇದಾಗುತ್ತೆ ಹೊರತು ಬೇರೆ ಇನ್ನೊಬ್ಬರು ನಮ್ಗೆ ಒಳ್ಳೇದು ಮಾಡ್ತಾರೆ ಅನ್ನೋದಾಗಲಿ ಅದೇನೂ ಇರೋದಿಲ್ಲ. ಇವಾಗ ನಿಮಗಂತೂ ಎಲ್ಲ ಗೊತ್ತಿದೆ, ನಾನು ಹೇಳೋದೇನಿಲ್ಲ. ನಾನು ಭಾಳಷ್ಟು ಸಲ ನೋಡಿದ್ದೀನಿ. ಈಗ ನಮ್ಮ ಪ್ರತಿದಿನ ನಾನು ಮೆಸೇಜ್ ಹಾಕ್ತಿರ್ತೀನಿ ನಲ್ ಬೆಳಗು ಅಂತ. ಕೆಲವರು ಏನಂತಾರೆ, ಏ ಇದೇನು ಗೊತ್ತದು ನಮಗೆ ಅಂತಾರೆ. ಕೆಲವ್ರು ಏನಂತಾರೆ, ಹೌದಲ್ಲ ಇದು ನನಗೂ ಅನ್ವಯಿಸ್ತಾ ಇದೆಯಲ್ಲ ಅಂತಾರೆ. ಕೆಲವರು ಏ ಇದೇನು ಸುಮ್ಮನೆ ಟೈಮ್ ಪಾಸ್ಗೆ ಹಾಕ್ತಾರೆ, ನೋಡೋದನ್ನು ಇಲ್ಲ. ಅದು ಅವ್ರವ್ರ ಭಾವನೆ, ಅಲ್ಲೇ ಇರೋದು. ನಮ್ಮ ಭಾವನೆಯಲ್ಲೇ ಪಾಸಿಟಿವ್ ಮತ್ತು ನೆಗೆಟಿವ್ ಅಂತ ಇರೋದು. ಅದನ್ನು ನಾವು ಅರ್ಥ ಮಾಡಿಕೊಂಡು ಯಾವುದರಲ್ಲಿ ಪಾಸಿಟಿವ್ ಯಾವುದರಲ್ಲಿ ನೆಗೆಟಿವ್ ಅದನ್ನು ಸರಿ ಮಾಡ್ಕೋಬೇಕು. ವಿಶೇಷವಾಗಿ ಇವತ್ತು ನಾರಾಯಣರಾವ್ ಮತ್ತು ವಿದ್ಯಾ ದಂಪತಿಗಳಿದ್ದಾರೆ. ಅವರು ಎಷ್ಟು ಪಾಸಿಟಿವ್ ಇರ್ತಾರೆ ಅನ್ನೋದು ನಾವು ನೋಡ್ಕೋಬೇಕು. ನೆಗೆಟಿವ್ ಪ್ರತಿಯೊಬ್ಬರಲ್ಲಿ ಇರ್ತದೆ, ಇಲ್ಲ ಅಂತಿಲ್ಲ. ನಾವು ಎಷ್ಟು ಪ್ರತಿದಿನ ಹೆಣ್ಮಕ್ಳ ಬಗ್ಗೆ
77ರಿಂದ ಹೆಚ್ಚು ಕಡಿಮೆ ನಾವು ಜೊತೆಗಿದ್ದವರು. 77ರಿಂದ 78ಕ್ಕೆ SBHನ ನಾನು ಹೊಡೆದಾಡಿ, ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜಲ್ಲಿ ಹೊಡೆದಾಡಿ ನಾವು ಇಂಟರ್ವ್ಯೂ ತೊಗೊಂಡು ಬರ್ಲಿಕ್ಕೆ ಹೋದಾಗ ನಂದು 377 ಇದ್ದರೆ ಜನಾರ್ದನ್ದು 378 ಸೀರಿಯಲ್ ನಂಬರ್ ಇತ್ತು. ಆವಾಗ ಫಾರ್ಚುನೇಟ್ಲಿ ಆತ ಪಾಸಾಗಿ SBHನ ಸೇರಿಕೊಂಡ, ನಾನು ಪೋಸ್ಟ್ ಆಫೀಸ್ನ ಸೇರಿಕೊಂಡೆ. ಕಾಲಾಂತರ ಸ್ವಲ್ಪ ಒಂದು 3 ವರ್ಷ ಆದಮೇಲೆ ಮತ್ತೆ ಬ್ಯಾಂಕಿಗೆ ಬಂದೆ ನಾನು. ಓಕೆ, ಅವತ್ತಿಂದ ನಡೆದಂಥ ನಮ್ಮ ಸಂಬಂಧ ಯಾವತ್ತೂ ಮಿಸ್ ಆಗಿಲ್ಲ. ಎರಡು ದೇಹ ಒಂದು ಜೀವ ಇದ್ದಂಗೆ ನಮ್ಮದು ಅಷ್ಟೇ. ಇಂಥ ಜನಾರ್ದನ್ ಜೊತೆಗೆ ಸತ್ಸಂಗ ನನಗೆ ಕೂಡ ಸಾಕಷ್ಟು ಒಳ್ಳೆಯ ಇದು ಆಗಿದೆ. ಯಾಕಂದ್ರೆ ಪ್ರತಿಯೊಂದರಲ್ಲಿ ನಾನು ಯಾವುದೇ ಒಂದು ವಿಚಾರ ಬಂತಂತಂದ್ರೆ ನಾವು ಮಾತಾಡ್ಲಿಕ್ಕೆ ಚಾಲೂ ಮಾಡಿದ್ರೆ ನನಗನ್ಸಿಬಿಟ್ಟು ನನ್ನ ಹೆಂಡತಿ ಮತ್ತು ಅವ್ರ ಮನೆಯವರು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಇವ್ರು ಫೋನ್ ಹಚ್ಚಿದ್ರೆ 3 ತಾಸು ಮಾತಾಡ್ತಾರೆ ಅಂಬೋದು ಗ್ಯಾರಂಟಿ ಆಗಿರ್ತದೆ. ಅವ್ರು 3 ಸಲ ಚಹಾ ಕುಡಿದು ಮಾಡಿ ಬಂದು ಮಾತಾಡಿದ್ರು ಕೂಡ ನಮ್ಮದು ಮಾತು ಮುಗ್ದಿರ್ತದೆ. ಅಂದರೆ ನಾವು ಬರೀ ಲೌಕಿಕ ಅಂತಲ್ಲ, ಧಾರ್ಮಿಕ ಪಾರಮಾರ್ಥಿಕ ಏನು ಸಾಧ್ಯದ, ಮಂದಿಗೆ ಏನು ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯದ, ಯಾವ ರೀತಿ ನಾವು ಮಾಡಬೇಕು, ಪ್ಲಾನ್ ಯಾವ ರೀತಿ ಮಾಡ್ಕೋಬೇಕು, ಇವೆಲ್ಲ ಯೋಚನೆ ಮಾಡ್ತೀವಿ. ಅಂದ್ರೆ ನಮಗೇನು ಬೇಕಾಗಿಲ್ಲ, ಭಗವಂತ ನಮಗೆಲ್ಲ ಕೊಟ್ಟಾನ. ಆದ್ರೂ ನಾವು ಯಾಕೆ ಮಾಡ್ತೀವಿ ಅಂತಂದ್ರೆ ಎಲ್ಲರ ಜೊತೆ ನಾವು ಇರಬೇಕು, ಸಮಾಜದಾಗ ನಾವು ಸಮಾಜಮುಖಿಯಾಗಿರಬೇಕು, ಸಮಾಜದಲ್ಲಿ ಒಳ್ಳೆ ರೀತಿಯಿಂದ ನಾವು ಹೊಂದ್ಕೊಂಡು ಹೋದ್ರೆ 4 ಜನಕ್ಕೆ ಹೆಲ್ಪ್ ಆಗ್ತದೆ. 4 ಜನಕ್ಕೆ ನಾವು ಹೆಲ್ಪ್ ಮಾಡಿದ್ರೆ ಭಗವಂತ ಇನ್ನೊಂದು ರೀತಿಯಿಂದ ನಮ್ಗೆ ಹೆಲ್ಪ್ ಮಾಡ್ತಾನೆ ಅನ್ನೋ ಒಂದು ಭರವಸೆ ನಮಗಿರ್ತದೆ. ಆ ಸತ್ಸಂಗದಾಗ ಒಂದು ವಿಶೇಷ ಅಂತಂದರೆ ನೀವೆಲ್ಲ ಕೂಡಿ ಬಂದ್ರಿ, ಇಷ್ಟೆಲ್ಲ ಎಕ್ಸ್ಟ್ರೀಮ್ ಕ್ಲೈಮೇಟ್ಸ್ ಇರ್ತಾವಂತ ಹೇಳಿದರು. ಟೊಪ್ಪಿಗೆ ಹಾಕ್ಕೋಬೇಕು ಅಂತ ಹೇಳಿದರು, ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನೀವು. ಮುಕ್ತಿನಾಥ್ ಅಂದ್ರೆ 3470 ಮೀಟ್ರು ಮ್ಯಾಲೆ ಹತ್ತಬೇಕು. ಯಾರಿಗೆ ಆಗ್ತದೋ ಯಾರಿಗೆ ಆಗಂಗಿಲ್ಲೋ ಅಂತಂದ್ರೆ ಅದರ ವಿಶೇಷ ನಾನು ಹೆಂಡತಿ ಅಂತ 100% ಆಗಂಗಿಲ್ಲ ಅಂಬೋದು ಗ್ಯಾರಂಟಿ. ಆದರೂ ಎಲ್ಲರೂ ದರ್ಶನ ಮಾಡ್ಕೊಂಡು ಬಂದ್ವಲ್ಲ, ಇದೇ this is a positive energy, ಇದೇ ಧನಾತ್ಮಕ ಚಿಂತನೆ. ಈ ಚಿಂತನೆ ನಾವು ಹೆಂಗೆ ಹೆಂಗೆ ಮಾಡ್ತೀವಿ, ದೇವರಿಗೆ ಯಾಕೆ ನಮ್ಮ ಹಿರಿಯರು ಯಾಕೆ ಅಂಜಿಸ್ತಿದ್ರು, ದೇವರು ದೇವರು ಅಂತ ಯಾಕೆ ಅನಿಸ್ತಿದ್ರು ಅಂತಂದರೆ, ದೇವ್ರ ಬಗ್ಗೆ ಒಳ್ಳೆ ಇದು ಮಾಡಿಕೊಂಡ್ರೆ ನಮಗೆ ಒಂದು ಒಳ್ಳೆ ಶಕ್ತಿ ಬರ್ತದೆ, ಧನಾತ್ಮಕ ಶಕ್ತಿ ಬರ್ತದೆ. ಆ ಧನಾತ್ಮಕ ಶಕ್ತಿ ಅಂತಂದರೆ ಮತ್ತೊಬ್ಬರಿಗೆ ಕೆಟ್ಟ ಮಾಡೋದಲ್ಲ, ಒಳ್ಳೇದು ಮಾಡೋದು. ನಮ್ಮ ಕೈಲೇ ಎಷ್ಟಾಗ್ತದೋ ಅಷ್ಟು ಮಾಡಬೇಕು, ಇರಲಿಲ್ಲ ಅಂದ್ರೆ ಸುಮ್ಮನೆ ಇರಬೇಕು ಅಷ್ಟೇ. ಇಂಥ ವಿಷಯದಾಗೆ ಇವು ಎಲ್ಲ ನಮ್ಮ ಒಂದಲ್ಲ, ನನಗೆ ಇನ್ಸ್ಪಿರೇಷನ್ ಅಂದರೆ ನಮ್ಮ ಅಳವಂಡಿಕರು. ಎಷ್ಟೋ ಸಲ ಸಿಟ್ಟಿಗೆ ಹೇಳ್ತಿದ್ದೆ, ನಿಮಗೊಂದು ಹೇಳ್ಬೇಕಂತ ಮಾಡಿದರೆ ನಾನು 2000 ಇಸ್ವಿಯಾಗೆ ಒಂದು ಮ್ಯಾಲಿನ ಮನೆ ಕಟ್ಟಬೇಕಂತ ಡಿಸೈಡ್ ಮಾಡಿದೆ. SC ST ಮಂದಿಗೆ ಒಂದು ಹಾಸ್ಟೆಲ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೆ ನಾನು. ನಿಮಗೆ ಗೊತ್ತದೋ ಇಲ್ಲ, ಹೋದ್ವಿ. ಎಷ್ಟೋ ಸಲ ನನಗೆ ಅಳವಂಡಿಕರಿಗೆ ಜಗಳ ಆಗ್ತಿತ್ತು. ಆದರೆ ಜಗಳ ಆದಾಗ ನಾ ಮಾತ್ರ ಸೋಲ್ತಿದ್ದಿಲ್ಲ, ಆತನೇ ಸೋಲ್ತಿದ್ದ. ರಾತ್ರಿ ಬಂದು ಕೂತು ಕನ್ವಿನ್ಸ್ ಮಾಡಿ, ಹಿಂಗದ ನಿನಗೆ ಏನು ಮಾಡ್ಬೇಕು ಹೇಳೋ ಅದು ಮಾಡ್ತೀವಿ.
ಇವತ್ತು ಭವ್ಯವಾದ ಒಂದು ಶಂಕರ ಮಠ ಆಗಿದೆ ಅಂತಂದ್ರೆ that is a positive energy ಅಂತ. ಆ ಇರಲಿಲ್ಲ ಅಂತಂದ್ರೆ ಮಾಡ್ಲಿಕ್ಕೆ ಸಾಧ್ಯ ಇದ್ದಿಲ್ಲ ನಾವು. ಯಾಕಂದರೆ ನಾವು 50 ಮಂದಿ ಕುಟುಂಬದವರಿದ್ದು, 50ಏ 50 ಶಂಕರ ಮಠದ ಸದಸ್ಯರಿದ್ದು, 5-5 ಕೋಟಿ ಖರ್ಚು ಮಾಡಿ ಮಾಡೋಷ್ಟು ಕೆಪಾಸಿಟಿ ನಮ್ಮ ಹತ್ರ ಇರ್ತಿದ್ದಿಲ್ಲ. ಆ ಸಂಘಟನೆ ಏನಿತ್ತು, ನಾವು ಜನರ ಜೊತೆಗೆ, ಗಂಗಾವತಿ ಜನರ ಜೊತೆಗೆ ಏನು ಒಡನಾಟ ಇತ್ತು, ಅವ್ರ ಕಡೆಯಿಂದ ನಾವು 10 ರೂಪಾಯಿ ರೊಕ್ಕ ಇಸ್ಕೊಳ್ಳಿಲ್ಲ. ಆದ್ರೆ ಅವ್ರದ್ದು ಧನಾತ್ಮಕ ಚಿಂತನೆ ಏನಿತ್ತಲ್ಲ, ನಮಗೊಂದು ದೊಡ್ಡ ಒಂದು ಮಠ ಕಟ್ಟಲಿಕ್ಕೆ ಅನುಕೂಲ ಮಾಡಿ ಇಂಥವು ಸಾಕಷ್ಟು ರೀತಿಯಿಂದ ಹೆಲ್ಪ್ ಆಗ್ತದೆ. ಅದನ್ನು ಪ್ರತಿಯೊಬ್ಬರು ಬೆಳೆಸ್ಕೋಬೇಕು, ಪ್ರತಿಯೊಬ್ಬರು ಬೆಳೆಸ್ಕೋಬೇಕು. ಬೆಳೆಸ್ಕೊಂಡಾಗ ಏನಾಗ್ತದೆ, ಏನು ಒಳ್ಳೇದು, ನಾವು ಒಳ್ಳೇದು ಮಾಡೋಣಪ್ಪ ಅಂತ ನಾವು ಬೆಳೆಸೋತಂದ್ರೆ ನಮಗೆ ಭಗವಂತ ಇನ್ನೊಂದು ಕಡೆಯಿಂದ ಒಳ್ಳೇದು ಮಾಡ್ತಾನೆ. ಇಂಥ ಒಂದು ಸನ್ನಿವೇಶದಲ್ಲಿ ನಾವಿದ್ದೀವಿ. ಎಲ್ಲರೂ ನಮ್ಮ ಜೊತೆಗಿದ್ದಾರೆ, ಎಲ್ಲರೂ ಒಂದೇ ಲೈನ್ನಲ್ಲಿ ಹೋಗುವಂಥ ಪಾಸಿಟಿವ್ ಎನರ್ಜಿಯಲ್ಲಿ ನಾವಿದ್ದೀವಿ ಅಂತ ತಿಳ್ಕೊಳ್ರಿ. ಇನ್ನೊಂದು, ಈ ಧನಾತ್ಮಕ ಚಿಂತನೆ ಮಾಡಿದರೆ ಯಾವುದ್ರ ಬಗ್ಗೆ ಯೋಚನೆ ಮಾಡಲಾರ್ದ ಭಗವಂತನ ಬಗ್ಗೆ ಯೋಚನೆ ಮಾಡಬೇಕು ಅಂದಾಗ ನಾವು ಭಗವಂತ ಹೆಂಗೆ ಹೆಲ್ಪ್ ಮಾಡ್ತಾನೆ ಎಂಬುದು ಗೊತ್ತಾಗ್ತದೆ. ನಾವೆಲ್ಲ middle class fellows, middle class ಮಂದಿ ನಾವು, ನಿಮಗೆಲ್ಲ ಗೊತ್ತಿರ್ಬೋದು. ಅಸೋಸಿಯೇಷನ್ನು ಯೂನಿಯನ್ನಾಗ ಹೋದಾಗ ನಾವು ಯಾವತ್ತೂ ರೊಕ್ಕ ಗಳಿಸ್ಲಿಲ್ಲ ನಾವು. ಏನಪ್ಪ ಇವ್ನು ಮಕ್ಕಳ ಲಗ್ನ ಹೆಂಗೆ ಮಾಡ್ತಾನ ಅನ್ನೋ ಪರಿಸ್ಥಿತಿ ಬಂತು. ಮಕ್ಕಳ ಲಗ್ನ ಮತ್ತು ಸಾಮಾನ್ಯ ಅಲ್ಲಲ್ಲ ಹಳ್ಳಿ. ಅದಾಗ ಎಸ್ಪೆಷಲಿ ಜನಾರ್ದನು ನಂದು ಸಂಬಂಧ ನಿಮ್ಗೆ ಗೊತ್ತೇ ಅದ. ಮೊದಲಾಗಿಂದ ಅವ್ನು ಏನೇ ಇರಲಿ, ಜನಾರ್ದನ ತಂದೆಯವರು ಕೂಡ ನಮ್ಮ ಮನೆಗೆ ಊಟ ಮಾಡಿ ಬೆಳೆದವರು, ಜಂತಕಲ್ಲಾಗಿದ್ದು ಊಟ ಮಾಡಿ ಬೆಳೆದವರು. ಅಂದರೆ ನಮ್ಮ ಸಂಬಂಧ ಎರಡೆರಡು ಜನ್ರೇಷನ್ ಮುಖಾಂತರ ಮುಂದೆ ಹೋಗ್ತಂತಂದಾಗ ನಮ್ಗೆ ಭಾಳ ಸಂತೋಷ ಆಗ್ತದೆ. ಓಕೆ, ಎಲ್ಲರಿಗೂ ಮತ್ತೊಂದು ಸಾರಿ ಧನ್ಯವಾದಗಳು.
ಈ ವಿಡಿಯೋ ಬಂದು ಸೆಲೆಬ್ರೇಷನ್ ಏನು ನೈಟ್ ಇತ್ತು ನೋಡಿ, ಇದು ಬೆಳಿಗ್ಗೆನೆ ಪಶುಪತಿ ನಾಥ್ ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ಇನ್ನೊಂದು ದೇವಸ್ಥಾನಕ್ಕೆ ಕೂಡ ಬಂದ್ವಿ. ಭಾಳಷ್ಟು ಜನ ಏನು ಬರಲಿಲ್ಲ, ಎಲ್ಲರೂ ಗಾಡಿ ಒಳಗೆ ಕುತ್ಕೊಂಡಿದ್ರು, TT ಗಾಡಿ ಒಳಗೆ. ನಾವೆಲ್ಲರೂ ಒಂದು ಏಳೆಂಟು ಜನ ಅಷ್ಟೇ ಬಂದ್ವಿ ನೋಡಿ ಇನ್ನೊಂದು ದೇವಸ್ಥಾನಕ್ಕೆ. ಬಂದ ತಕ್ಷಣ ಸ್ವಲ್ಪ ಅಲ್ಲಿ ಟೀ ಇತ್ತು, ಅಂದರೆ ಟೀ ತೊಗೊಂಡು ಕುಡಿದ್ವಿ ನೋಡಿ ನಾವು. ಹಾಗೆ ಮಂಗಗಳು ಕೂಡ ಜಾಸ್ತಿ ಇದ್ದು ನೋಡಿ, ಸ್ವಲ್ಪ ಫೋಟೋಸ್ ಅದೆಲ್ಲ ತಗೊಂಡೆ ನಾನು. ನಂತರ ದೇವಸ್ಥಾನ ಯಾವುದು ಅಂತಂದರೆ ಸ್ವಯಂಭೂ ಸ್ತೂಪ ದೇವಸ್ಥಾನ ಅಂಥೇಳಿ ಕಟ್ಮಂಡುದಲ್ಲಿನೇ ಇದೆ. ಹಾಗಾಗಿ ಅಲ್ಲಿಗೂ ಬಂದು ಎಲ್ಲರೂ ಚೆನ್ನಾಗಿ ನಿಧಾನವಾಗಿ ದರ್ಶನ ಅದೆಲ್ಲ ಮಾಡಿಕೊಂಡು ಫೋಟೋ ವೀಡಿಯೋಸ್ ಎಲ್ಲ ಸ್ವಲ್ಪ ತೊಗೊಂಡು ನಂತರದಲ್ಲಿ ನಾವು ಕೂಡ ರಿಟರ್ನ್ ಹೋದ್ವಿ ನೋಡಿ. ತುಂಬ ಬಿಸಿಲಿತ್ತಲ್ಲ, ಹಾಗಾಗಿ ಯಾರೂ ಬರಲೇ ಇಲ್ಲ ನೋಡಿ ಜಾಸ್ತಿ ಜನ, ನಾವೇ ಬಂದಿದ್ದಿತ್ತು. ಹಾಗೆ ಗಂಟೆ ಈ ರೀತಿಯಾಗಿತ್ತು ನೋಡಿ ಈ ಸೈಡೆಲ್ಲ. ಹಾಗೆ ನಾನು ಸ್ವಲ್ಪ ರೀಲ್ಸಿಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು.
ನಮಸ್ಕಾರ ದೇವರಿಗೆಲ್ಲ ಮಾಡಿಕೊಂಡು ಬಂದು ನಿಂತ್ಕೊಂಡಿವಿ ನೋಡಿ. ವ್ಯೂ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆ ಒಂದು ಸ್ವಲ್ಪ ವೀಡಿಯೋ ಕೂಡ ಮಾಡಿಕೊಂಡೆ ನೋಡಿ. ಕಟ್ಮಂಡು ಅದು ನೋಡಿ, ನೇಪಾಳ ರಾಜಸ್ಥಾನ ಕಟ್ಮಂಡು ಅಂಥೇಳಿ. ಇನ್ನು ಸ್ವಲ್ಪ ಒಂದು ಸ್ವಲ್ಪನೇ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ನಾನು, ಯಾಕಂದರೆ ತುಂಬ ಮಂಗಗಳಿದ್ವು, ಹಾಗಾಗಿ ತುಂಬ ಭಯ ಕೂಡ ಆಗ್ತಾಯಿತ್ತು. ಎಲ್ಲರೂ ನಿಂತಿದ್ರಲ್ಲ, ಅಲ್ಲೇ ನಿಂತ್ಕೊಂಡು ನಾನು ಸ್ವಲ್ಪ ವೀಡಿಯೋಸ್ ಕೂಡ ಮಾಡಿಕೊಂಡೆ ಅಂತ ಹೇಳಿದ್ನಲ್ಲ. ಎಷ್ಟು ಸಣ್ಣ ಸಣ್ಣದಾಗಿ ಬಿಲ್ಡಿಂಗ್ಗಳು ಕಾಣಿಸ್ತಾ ಇದ್ದಾವೆ ನೋಡ್ತಾ ಇರ್ಬೋದು ನೀವು. ತುಂಬ ಎತ್ತರ ಏನಿಲ್ಲ, ಮೀಡಿಯಮ್ ಆಗಿ ಒಂದು ಸ್ವಲ್ಪ ಎತ್ತರದಲ್ಲೇ ಬಂದಿದ್ವಿ ನಾವು ದೇವಸ್ಥಾನಕ್ಕೆ. ಒಂದು ಏನಿಲ್ಲ ಅಂದರೆ ಒಂದು 50-60 ಮೆಟ್ಲು ಇರ್ಬೋದು ನೋಡಿ, ಅಷ್ಟು ಮೆಟ್ಲು ಹತ್ಕೊಂಡು ಬಂದಿದ್ವಿ ನಾವು.
ಅದು ಬೇಕಾಗಿಲ್ಲ ಅದಕ್ಕೆ.
ಓಕೆ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾಳಿನ ಒಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಂತ. ಬಾಯ್, ಟೇಕ್ ಕೇರ್.